ಒಂದ್ ಕಡೆ ಖುಷಿ ಇದೆ, ಬಟ್ ಇನ್ನೊಂದ್ ಕಡೆ ಏನಂದ್ರೆ ಆ ವ್ಯಕ್ತಿಯಲ್ಲಿದ್ದಾಗ ನಾವು ಮನಸ್ಫೂರ್ತಿಯಾಗಿ ಸೆಲೆಬ್ರೇಟ್ ಮಾಡಕ್ ಆಗ್ತಾ ಇಲ್ಲ. ಮತ್ತೆ ಇನ್ನೊಂದು, ನಾವು ಅವ್ರ ಆಪೋಸಿಟ್ ಬರ್ತೀವಿ, ಇವ್ರ ಆಪೋಸಿಟ್ ಬರ್ತೀವಿ. ಸರ್, ನಿಮ್ಗೆ ಅಷ್ಟು ಚಾಲೆಂಜ್ ಮಾಡ್ಬೇಕು ಅಂತ ಇದ್ರೆ ನಮ್ಮ ಬಾಸ್ ಸಿನಿಮಾನ ಹೆಸರು ತಗೊಂಡು ಚಾಲೆಂಜ್ ಮಾಡಿ. ಯಾಕಂದ್ರೆ ಈ ಕ್ರೇಜ್ ನ ಇಪ್ಪತ್ತೈದು ವರ್ಷ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಕ್ರೇಜು, ಈ ಇಪ್ಪತ್ತೈದು ವರ್ಷ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ಯಾರೋ ಇಪ್ಪತ್ತೈದು ಜನ ಸೇರ್ಕೊಂಡು ಇಪ್ಪತ್ತೈದು ದಿನದಲ್ಲಿ ಮುಚ್ಚಾಕ್ತಿವಿ ಅಂದ್ರೆ ಆಗುತ್ತಾ ಸರ್? ಇನ್ನ ಕೆಲವರು ನಮ್ ಫ್ಯಾನ್ಸ್ಗಳು ಬೇಜಾರಾಗಿದ್ದಾರೆ, darshan ಸರ್ ಹತ್ರ ಸಪೋರ್ಟ್ ತಗೊಂಡಿರೋರು ಅವ್ರ ಬಗ್ಗೆ ಬೈಟ್ಸ್ ಕೊಟ್ಟಿಲ್ಲ, ಮಾತಾಡಿಲ್ಲ ಅಂತ. ನಾವು ಫಸ್ಟ್ ಒಂದ್ ಇಟ್ಕೊಳ್ಳೋಣ, ಅವ್ರ ಸಪೋರ್ಟ್ darshan ಸರ್ಗ್ ಬೇಕಾಗಿಲ್ಲ, darshan ಸರ್ ಸಪೋರ್ಟ್ ಅವ್ರಿಗೆ ಬೇಕಾಗಿರೋದು. ಅವ್ರ ಸಪೋರ್ಟ್ ಯಾರ್ದು ನಮಗ್ ಬೇಕಾಗಿಲ್ಲ, ನಮ್ ಬಾಸ್ ಸಪೋರ್ಟ್ ಅವ್ರಿಗೆ ಬೇಕು, ನಮ್ಮ ಅಭಿಮಾನಿಗಳ ಸಪೋರ್ಟ್ ಅವ್ರಿಗೆ ಬೇಕು.
ಒಳ್ಳೇದು ಮಾಡಿದ್ದಾರೆ, ಸುಮಾರು ದಾನ ಧರ್ಮ ಮಾಡಿದ್ದಾರೆ.
ನಮ್ ಭಾಷೆನ ಅಂತ ತಪ್ಪು ಯಾವತ್ತೂ ಮಾಡಲ್ಲ, ಇದುವರೆಗೂ ಮಾಡಿಲ್ಲ.
ಅದು ಇಡೀ ಕರ್ನಾಟಕಕ್ಕೆ ಗೊತ್ತು, ಚಲನಚಿತ್ರರಂಗ ನಿರ್ದೇಶಕರಿಗೆ ಗೊತ್ತು, ನಿರ್ಮಾಪಕರಿಗೆ ಗೊತ್ತು. ಅವರು ಹೇಳ್ತಾ ಇದ್ದಾರೆ, ಯಾವತ್ತು ಯಾರು ಕಡಿಮೆ ಮಾಡಕ್ ಆಗಲ್ಲ. ಕೆಲವು ಜನ ಜೈಲ್ಗೆ ಹೋಗಿದಾರಂತ ಸಿಕ್ಕಾಬಟ್ಟೆ ಆಳಿಗೊಂದ್ ಕೊಲ್ಲ ಅಂತ ಎಸೀತಾ ಇದ್ದಾರೆ.
ಸರ್, ಒಂದು ಇವತ್ತು ರೀ ರಿಲೀಸ್ ಆಗಿರೋದು ಒಂದ್ ಕಡೆ ಖುಷಿ ಇದೆ, ಬಟ್ ಇನ್ನೊಂದ್ ಕಡೆ ಏನಂದ್ರೆ ಆ ವ್ಯಕ್ತಿಯಲ್ಲಿದ್ದಾಗ ನಾವು ಮನಸ್ಫೂರ್ತಿಯಾಗಿ ಸೆಲೆಬ್ರೇಟ್ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿದಾಗೆಲ್ಲ ಆಚೆ ಕಡೆ ನಡೀತಾ ಇರೋ ಘಟನೆ ಪ್ರತಿ ಸಲನು ಮೈಂಡ್ ಒಳಗಡೆ ಒಂಥರ ಕೆಲವೊಂದು ಸೀನ್ಗಳಲ್ಲಿ ಸೀಮಿತವಾಗಿ ಸೀಮಿತವಾಗಿ ಕಾಣಿಸುತ್ತೆ. ಯಾಕಂದ್ರೆ ಇವ್ ನಾವು ಅವ್ರನ್ನ ಯಾವತ್ತೂ ಈ ತರ ಸಿನಿಮಾದಲ್ಲಿ ಅಷ್ಟೇನೆ ಆ ತರ ಕಷ್ಟಗಳಿರ್ಬೋದು ಅಥವಾ ಕೆಟ್ಟ ದಿನಗಳನ್ನ ಸಿನಿಮಾದಲ್ಲಿ ಅಷ್ಟೇ ನೋಡಕ್ ಇಷ್ಟಪಡ್ತೀವಿ. ಬಟ್ ನಿಜ ಜೀವನದಲ್ಲಿ ನಾವು ಯಾವುದೇ ಕಾರಣಕ್ಕೂ ಈ ತರ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ. ಒಂದು ಈ ಟೈಮಲ್ಲಿ ರಿಲೀಸ್ ಆಗಿರೋದು ಒಂದು ಕ್ಷಣ ಒಂದ್ ಕಡೆ ನಮ್ಮನ್ನ ನಮ್ಮ ಮತ್ತೆ ನಮ್ಮ ದೇವ್ರನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದೀವಿ ಅಂತ ಅನ್ಸಿದ್ರೆ, ಇನ್ನೊಂದ್ ಕಡೆ ಎಲ್ಲ ಒಂದ್ ಕಡೆ ಅವ್ರ ಕಷ್ಟದಲ್ಲಿ ಇದ್ದಾಗ ನಾವು ಸೆಲೆಬ್ರೇಟ್ ಮನಸ್ಫೂರ್ತಿಯಾಗಿ ಮಾಡಕ್ ಆಗ್ತಿಲ್ಲ ಅಂತ ಬೇಜಾರಿದೆ. ಸೊ ಆದ್ರೂನು ಎಲ್ಲರ ಹತ್ರ ಕೇಳ್ಕೊಳ್ಳೋದೊಂದೇ, ಎಲ್ಲ ಅಭಿಮಾನಿಗಳ ಹತ್ರ ಏನೇ ಇದ್ರೂನು ಆ ದೇವ್ರ ಹತ್ರ ನಮ್ ಬೇಡಿಕೆ ಇಡೋಣ. ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಗಲಾಟೆ ಮಾಡ್ಕೋಬೇಡಿ. ಯಾರು ಏನೇ ಅಂದ್ರೂ ನಾವ್ ಯಾರ ಕಣ್ಣಿಗೆ ಮಣ್ಣೆರ್ಚಿದ್ರು ಭಗವಂತನ ಕಣ್ಣಿಗೆ ಮಣ್ಣೆರ್ಚಕ್ಕಾಗಲ್ಲ. ಇವಾಗ ನಾವೇನ್ ದೇವ್ರ ಹತ್ರ ಆಲ್ರೆಡಿ ಕಾಣಿಸ್ತಾ ಇದೆ, ಇವತ್ತು ಯಾರ್ಯಾರು ಅವ್ರನ್ನ ದೂರಿದ್ರು ಬಲವಾಗಿ, ಆಮೇಲೆ ಯಾರ್ಯಾರು ಅವ್ರನ್ನ ಅವನು ಇವನು ಅಂತಂದ್ರು, ಆಲ್ರೆಡಿ ಅದ್ರ ರಿಫ್ಲೆಕ್ಟ್ ಕಾಣಿಸ್ತಾ ಇದೆ. ಸೊ ಇಷ್ಟೇನೆ, ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ಯಾಕಂದ್ರೆ ಶ್ರೀರಾಮನ್ಗೆ ಅವ್ನ್ ಏನ್ ತಪ್ಪು ಮಾಡಿಲ್ಲ ಅಂದ್ರು ಶ್ರೀರಾಮನ್ಗೆ ವನವಾಸ ತಪ್ಪಿದ್ದಲ್ಲ. ಅಂಥದ್ರಲ್ಲಿ ಇವಾಗ ದೇವ್ರಿಗೇನೆ ದೇವ್ರೇನೆ ಕೆಲವೊಂದು ಟೈಮ್ ಕೋಪ ಬಂದಾಗ ಅಥವಾ ದೇವ್ರಿಗೇನೆ ಕೆಟ್ಟ ಟೈಮ್ ಬಂದೇ ಬರುತ್ತೆ. ಯಾಕಂದ್ರೆ ನಮ್ ಜನಗಳು ದೇವ್ರನ್ನೇ ದೂರ್ತಾರೆ. ಇವತ್ತು ನಾವು ಕೇಳ್ಕೊಂಬಂದ್ ಆಚೆಯಿಂದ ಬಂದಾಗ ಏ ಬಾಗುರು ಈ ದೇವಸ್ಥಾನ ಬೇಡ, ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ. ಯಾಕಂದ್ರೆ ಕೋಟ್ಯಾಂತರ ದೇವಸ್ಥಾನಗಳು ಕ್ರಿಯೇಟ್ ಆಗಿರೋದು ಹಂಗೇನೆ, ಅವ್ರವ್ರ ನಂಬಿಕೆಗೆ ಒಂದೊಂದ್ ಕಡೆ ದೇವಸ್ಥಾನ ಇರುತ್ತೆ. ಹಂಗೆ ನಮ್ಮ ನಂಬಿಕೆ, ನಮ್ಮ ಒಂದು ಬಲವಾದ ನಂಬಿಕೆ ಕಾನೂನ್ ಮೇಲೆ ನಂಬಿಕೆ ಇದೆ, ಈ ಜನಗಳ ಪ್ರೀತಿ ಮೇಲೆ ನಂಬಿಕೆ ಇದೆ. ಹಾಗೆ ಅವ್ರು ಮಾಡಿರೋಂಥ ದಾನ ಧರ್ಮ, ಅವರು ಅವ್ರು ಇರೋ ಅವರಲ್ಲಿರೋಂಥ ಒಳ್ಳೆ ಗುಣ ಪ್ರತಿಯೊಂದ್ರ ಮೇಲೆ ನಮಗೆ ನಂಬಿಕೆ ಇದೆ. ಸೊ ದಯವಿಟ್ಟು ಅದಾದ್ಮೇಲೆ ಈ ಕ್ರೇಜ್ ಕಮ್ಮಿ ಆಗುತ್ತೆ. ಆಮೇಲೆ darshan ಅವ್ರಿಗೆ ಕ್ರೇಜ್ ಇಲ್ಲ, ಬರೀ ಎರಡ್ ಸಾವಿರ ಥಿಯೇಟರ್ ಕಲೆಕ್ಷನ್ ಇದೆ ಅಂತ ಇವತ್ತೇನು ಊಹಾಪೋಹಗಳು ಕೇಳ್ತಾ ಇದ್ವಲ್ಲ, ಅದೆಲ್ಲ ಇವತ್ತು ನೋಡ್ತಾ ಇದ್ರೆ ಸರ್, ಇದು ಈ ವರ್ಷ ಅಲ್ಲ, ಇನ್ನ ಹತ್ತು ಸಿನಿಮಾ ಬರ್ಲಿ, ಇನ್ನ ನೂರ್ ಸಿನಿಮಾ ಬರ್ಲಿ, ಯಾವ ಟೈಮಲ್ಲಿ ಆಗ್ಲಿ. ಯಾಕಂದ್ರೆ ಭೂಮ್ ಭೂಮಿ ಮೇಲೆ ಇರೋವರೆಗೂ ಹೆಸರು ಮಾಡ್ ಮಾಡಿರೋ ಅಂಥವ್ರು ಇವ್ರು, ಭೂಮಂಡಲ ಇರೋವರೆಗೂ ಹೆಸರು ಇರೋವಂಥದ್ದು ಈ ವ್ಯಕ್ತಿ ಹೆಸರು. ಅಂಥದ್ರಲ್ಲಿ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಂಥ ಸೀನ್ ಅಂತೂ ಇಲ್ಲ. ಮತ್ತೆ ಇನ್ನೊಂದು, ನಾವು ಅವ್ರ ಆಪೋಸಿಟ್ ಬರ್ತೀವಿ, ಇವ್ರ ಆಪೋಸಿಟ್ ಬರ್ತೀವಿ ಸರ್, ನಿಮ್ಗೆ ಅಷ್ಟು ಚಾಲೆಂಜ್ ಮಾಡ್ಬೇಕು ಅಂತ ಇದ್ರೆ ನಮ್ಮ ಬಾಸ್ ಸಿನಿಮಾನ ಹೆಸರು ತಗೊಂಡು ಚಾಲೆಂಜ್ ಮಾಡಬೇಡಿ. ಆ ಥರ ಚಾಲೆಂಜ್ ಮಾಡ್ಲೇಬೇಕು ಅಂದ್ರೆ ರಿಲೀಸ್ ಬೇಡ, ರೀ ರಿಲೀಸ್ ಮಾಡ್ತೀವಿ, ಅವಾಗ ಬನ್ನಿ ಆಪೋಸಿಟ್ಗೆ, ನಾವು ತೋರಿಸ್ತೀವಿ. ಯಾಕಂದ್ರೆ ಈ ಕ್ರೇಜ್ನ ಇಪ್ಪತ್ತೈದು ವರ್ಷ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಕ್ರೇಜು, ಈ ಇಪ್ಪತ್ತೈದು ವರ್ಷ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ಯಾರೋ ಇಪ್ಪತ್ತೈದು ಜನ ಸೇರ್ಕೊಂಡು ಇಪ್ಪತ್ತೈದು ದಿನದಲ್ಲಿ ಮುಚ್ಚಾಕ್ತಿವಿ ಅಂದ್ರೆ ಆಗುತ್ತಾ ಸರ್? ಈ ಅವ್ರಿಗೆ ಇನ್ನ ಇಪ್ಪತ್ತೈದು ಜನ್ಮ ದೇವ್ರು ಕೊಟ್ರು ಆಗಲ್ಲ. ಯಾಕಂದ್ರೆ ಈ ದೇವ್ರು ಕಷ್ಟಪಟ್ಟು ಮಾಡಿರೋ ಹೆಸರಿದು, ಯಾರ್ದೋ ಹಿಂದೆ ಬ್ಯಾಕ್ ಗ್ರೌಂಡ್ ಇಟ್ಕೊಂಡು ಅಥವಾ ಇನ್ನೊಬ್ರು ಯಾರೋ ಸಪೋರ್ಟ್ ಮಾಡಿರೋದಲ್ಲ. ಆಮೇಲೆ ಇವತ್ತು ಇನ್ನ ಕೆಲವರು ನಮ್ಮ ಫ್ಯಾನ್ಸ್ಗಳು ಬೇಜಾರಾಗಿದ್ದಾರೆ, darshan ಸರ್ ಹತ್ರ ಸಪೋರ್ಟ್ ತಗೊಂಡಿರೋರು ಅವ್ರ ಬಗ್ಗೆ ಬೈಟ್ಸ್ ಕೊಟ್ಟಿಲ್ಲ, ಮಾತಾಡಿಲ್ಲ ಅಂತ. ನಾವು ಫಸ್ಟ್ ಒಂದ್ ಇಟ್ಕೊಳ್ಳೋಣ, ಅವ್ರ ಸಪೋರ್ಟ್ darshan ಸರ್ಗ್ ಬೇಕಾಗಿಲ್ಲ, darshan ಸರ್ ಸಪೋರ್ಟ್ ಅವ್ರಿಗೆ ಬೇಕಾಗಿರೋದು. ಯಾಕಂದ್ರೆ ಯಾಕಂದ್ರೆ ಇಂಡಸ್ಟ್ರಿಲಿ ಇವ್ರು ಸಪೋರ್ಟ್ ಮಾಡಿದ್ರೆ ಮಾತ್ರ ಕೆಲವರು ಅನ್ನ ತಿನ್ನುವಂತ ವ್ಯಕ್ತಿಗಳಿದ್ದಾರೆ, ಕೆಲವ್ರು ಇವ್ರ ಸಪೋರ್ಟ್ ಇಂದ ಮಾತ್ರ ನಾವು ಬದುಕ್ಬೋದು ಅನ್ನೋಂಥ ವ್ಯಕ್ತಿಗಳಿದ್ದಾರೆ. ಇನ್ನ ಕೆಲವರು ಇವ್ರ ಸ್ನೇಹದಲ್ಲಿ ಒಂದ್ ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಂಡು ಪ್ರತಿ ಪ್ರತಿ ಒಂದು ವಿಚಾರದಲ್ಲೂ ಇವ್ರಿಗೋಸ್ಕರ ಬದುಕುವಂತ ವ್ಯಕ್ತಿಗಳಿದ್ದಾರೆ. ಸೊ ಅಂತದ್ರಲ್ಲಿ ಬೇರೆ ಯಾರೋ ನಮ್ ಬಾಸ್ ಬಗ್ಗೆ ಮಾತಾಡಿಲ್ಲ, ಅವ್ರು ಕೆಟ್ಟದಾಗ ಮಾತಾಡ್ತಿದ್ರು, ಇದೆಲ್ಲ ಬಿಟ್ಟು ಅವ್ರ ಸಪೋರ್ಟ್ ಯಾರ್ದು ನಮಗ್ ಬೇಕಾಗಿಲ್ಲ, ನಮ್ ಬಾಸ್ ಸಪೋರ್ಟ್ ಅವ್ರಿಗೆ ಬೇಕು, ನಮ್ಮ ಅಭಿಮಾನಿಗಳ ಸಪೋರ್ಟ್ ಅವ್ರಿಗೆ ಬೇಕು. ಅದ್ರ ಮೈಂಡಲ್ಲಿ ಇಟ್ಕೊಳ್ಳಿ, ನಮ್ ಬಾಸ್ಗೆ ಬೇರೆ ಯಾರು ಅಲ್ಲ. ಅಭಿಮಾನಿಗಳು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋಣ, ಯಾರ ಹತ್ರನೂ ಗಲಾಟೆ ಮಾಡ್ಕೋಬೇಡಿ, ಯಾರು ಏನೇ ಅಂದ್ರೂ ತಲೆ ಕೆಡಿಸ್ಕೋಬೇಡಿ. ನಮ್ ಬೇಡಿಕೆನ ದೇವ್ರ ಹತ್ರ ಇಡೋಣ, ದೇವ್ರಿಗಿನ್ನ ದೊಡ್ಡವನ್ ಯಾರು ಇಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಕೆಟ್ಟ ಕಾಲ ಕಳೆದು ಒಳ್ಳೆ ಕಾಲ ಬಂದೇ ಬರುತ್ತೆ. ಎಲ್ರಿಗೂ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Thank
okay, ಏನಕ್ಕೆ ಬಂದಿದ್ರಿ? ಯಾಕೆ ಇಲ್ಲಿ ಬೇಜಾರಾಗಿದ್ದೀರಾ?
ನಾವು ಶಾಸ್ತ್ರಿ ಫಿಲಮ್ ನೋಡಕ್ಕಂತ ಬಂದಿದ್ದು, darshan ಫಿಲಮ್ ಒಂದೇ ಶೋ ಕೊಟ್ಟಿರೋದಂತೆ ಥಿಯೇಟರ್ ಅಲ್ಲಿ. ಸುಮಾರು ಜನ ಬಂದಿದ್ರು, ಆಲ್ರೆಡಿ ಎಲ್ಲ ವಾಪಸ್ ಹೋದ್ರು. ನಾವು ಪಕ್ಕ d boss ಅಭಿಮಾನಿ, ಚಿತ್ರದುರ್ಗ ನಮ್ದು.
ಚಿತ್ರದುರ್ಗದಿಂದ ಬಂದಿದ್ದೀರಾ?
ಹಾ, ಚಿತ್ರದುರ್ಗದಿಂದ ಬಂದಿದ್ದೀವಿ ನಾವು. ಅಲ್ಲಿಂದ ಬಂದಿಲ್ಲ, ಇಲ್ಲಿ ಬೆಂಗಳೂರಲ್ಲೇ ಇರೋದು, ಇಲ್ಲೇ ಲಗ್ಗೆರೆ.
ಓಕೆ,
ಹಾ,
ಸೊ ನಿಮ್ಗೆ ಗೊತ್ತಿರ್ಲಿಲ್ವಾ ಬೆಳಿಗ್ಗೆ ಎರಡೇ ಶೋ ಇರೋದು ಇವಾಗ?
ಇಲ್ಲ ಗೊತ್ತಿಲ್ಲ, ನಿನ್ನೆ ಹಾಕಿದ್ರಲ್ಲ, ನಿನ್ನೆ ಹಾಕಿದ್ರಲ್ಲ, ಅದಕ್ಕೆ ಬರ್ತಿ ತಿರ್ಗಾ ನೆಕ್ಸ್ಟ್ ಶೋ ಇರುತ್ತಂತ ಬಂದೀವಿ ಸರ್ ನಾವು. ಮತ್ತೆ ವಾಪಸ್ ಹೋಗ್ಬೇಕು, ನೆಕ್ಸ್ಟ್ ಶೋ ಇದೆ, ಬೇರೆ ಥಿಯೇಟರ್ ಅಲ್ಲಿ ಎಲ್ಲ ನಿದ್ರೆ ನೋಡ್ಕೊಂಡು ಹೋಗ್ಬೇಕಂತ ಇದೀವಿ. ಬಾಸ್ ಮೂವಿ ಯಾವ್ದೇ ಬರ್ಲಿ, ಯಾವ್ದು ಕ್ರೇಜ್ ಕಡಿಮೆ ಆಗಲ್ಲ ಸರ್. ಕ್ರೇಜ್ ಕಡಿಮೆ ಆಗುತ್ತೆ, ಅದು ಕಡಿಮೆ ಆಗುತ್ತೆ ಅಂತ ಮತ್ತೊಂದು ತುಂಬಾ ಜನ ಹೇಳ್ತಾರೆ. ಅದು ಯಾವತ್ತು ಕ್ರೇಜ್ darshan ಅಂದ ಹೆಸರಿಗೆ ಅದಕ್ಕೆ ಕ್ರೇಜ್ ಮಾತ್ರ ಕಡಿಮೆ ಆಗೋದೇ ಇಲ್ಲ. ಅದು ಒಂಥರ ಒಂಟಿ ಸಲ್ಗ ಇದ್ದಂಗೆ, ಸ್ವಂತ ಬ್ರ್ಯಾಂಡ್ ಅದು. ಯಾವತ್ತು ಯಾರು ಕಡಿಮೆ ಮಾಡೋಕ್ಕಾಗಲ್ಲ. ಕೆಲವು ಜನ ಜೈಲ್ಗೆ ಹೋಗಿದಾರಂತ ಸಿಕ್ಕಾಬಟ್ಟೆ ಆಳಿಗೊಂದು ಕೊಲ್ಲ ಅಂತ ಎಸೀತಾ ಇದ್ದಾರೆ. ಅದು ಹೆಸರುನು ಅದನ್ನ ಪುಟ ನೆಗೆದು ಅವ್ರಿಗೆ ನೆಕ್ಸ್ಟ್ ಅವ್ರಿಗೆ ಹೋಗುತ್ತೆ, ಆದ್ರೆ ಕಡಿಮೆ ಮಾತ್ರ ಆಗಲ್ಲ ಸರ್.
ಅಲ್ಲ, ಈಗ ಶಾಸ್ತ್ರಿ ಹಳೆ ಅಲ್ವಾ, ಮತ್ತೆ ಯಾಕೆ ನೋಡಕ್ ಬಂದಿದ್ದೀರಾ?
ಮತ್ತೆ ಕ್ರೇಜ್ ಸರ್, ಬಾಸ್ ನಾವು ಹುಚ್ಚು, ನಾವು ಅಭಿಮಾನಿ, ನಾವು ಅಭಿಮಾನಿ ಯಾವತ್ತು ನಾವು ಸಾಯೋವರೆಗೂ ಹೋಗಲ್ಲ ಸರ್.
ಅವ್ರದ್ದು ಹಳೆ ಫಸ್ಟ್ ಪಿಕ್ಚರ್ ಯಾವ್ದು ಮಾಡಿದ್ರೆ ಅವತ್ತಿಂದ ಇವತ್ತು ಹಾಕಿರೋ ಬಂದು ನೋಡ್ತೀವಿ ನಾವು.
ಅಭಿಮಾನಿ ಅವ್ರು ಮಾಡಿರೋಂತ ದಾನ ಧರ್ಮ, ಒಳ್ಳೆ ಕೆಲ್ಸಗಳು ಮಾಡಿದಾರೆ ಸರ್.
ನಾವು ಇರೋದೇ ಹಂಗೆ. ಅವ್ರ ಪಿಕ್ಚರ್ ಬರ್ಲಿ ಬಿಡ್ಲಿ, ರಿಲೀಸ್ ಆದ್ಮೇಲೆ ಪಿಕ್ಚರ್ ಬಂದು ಈಗ ಹೊಸ್ದಾಗ ಪಿಕ್ಚರ್ ಬಂದ್ ಮಾಡ್ತಾರೋ ಇಲ್ವೋ ನಮಗೆ ಗೊತ್ತಿಲ್ಲ. ಬೇರೆಯವರು ಅವ್ರ ಪಿಕ್ಚರ್ ಹಳೆ ಪಿಕ್ಚರ್ ಯಾವ್ದೇ ಹಾಕಿರೋ ಬಂದ್ ನಾವು ನೋಡತ್ತ ನಮ್ಗೈತೆ ಅಭಿಮಾನಿಗಳು, ನಾವ್ ಹಂಗಿದ್ದೀವಿ.
ಮಾಡೇ ಮಾಡ್ತಾರೆ ಸರ್.
ಅಲ್ಲ, ಈಗ ಹೊಸ ಹೊಸ ಪಿಕ್ಚರ್ಗಳು ಬರ್ತಾ ಇದೆಯಲ್ಲ, ಅದನ್ನೆಲ್ಲ ಯಾಕೆ ನೋಡ್ತಿಲ್ಲ?
ಹೊಸ ಪಿಕ್ಚರ್ ಬರ್ಲಿ ಸರ್, ಅವ್ರದ್ದು ಅವ್ರಿಗೆ, ನಮ್ದು ನಮ್ಗೆ, ನಮ್ಮ ಅಭಿಮಾನ ನಮ್ದು, ನಮ್ ಬಾಸ್ತು ನಮ್ದು, ಅವ್ರ ಬಾಸ್ತು ಅವ್ರದ್ದು.
ಹೊಸ ಪಿಕ್ಚರ್ ಬರ್ಲಿ ಸರ್. ನಮ್ಮ ಅಭಿಮಾನಿ ನಮ್ದು, ಅವ್ರ ಅಭಿಮಾನ ಅವರು.
ನಾವು ನೋಡೋದು ನಾವು ನೋಡ್ತೀವಿ, ನೋಡೋದಲ್ಲ ನೋಡೋದಕ್ಕೆ ಭೇದ ಭಾವ ಇಲ್ಲ, ಎಲ್ಲಾರ್ದು ನೋಡ್ತೀವಿ.
ಅದೇ ಹೊಸ ಫಿಲಮ್ ಹೀರೋ ಯಾರನ್ನ ಬಂದು ಒಂದು ಬೈಟ್ ಕೊಡ್ತಾರ ಸರ್, darshan ಸರ್ ಈ ತರ ಆಗಿರೋದ್ರಿಂದ
ಯಾವ್ದು ಲೈಕ್ ಆಗುತ್ತೆ ಮಾಡ್ತೀವಿ. ಅಂದ್ರೆ ನಮ್ ಫೇವ್ರೇಟ್ ಇರೋದು ನಮ್ d boss. ನಾವೆಲ್ಲರದು ನೋಡ್ತೀವಿ. d boss ಇವತ್ತು ಅವ್ರು ಬರ್ದೇ ಇರ್ಬೋದು, ಬರ್ಬೋದು, ನಾವು ನೋಡೇ ನೋಡ್ತೀವಿ ಸರ್. ಅದು
ಬಂದೇ ಬರ್ತಾರೆ ಸರ್. ಯಾವತ್ತಿಗೆ ಒಳ್ಳೇದಕ್ಕೆ ದೇವ್ರ ಕಾದೇ ಕಾಯ್ತಾನೆ. ಜನ ಎಷ್ಟೇ ಕೆಟ್ಟದ್ ಮಾಡಿದ್ರೆ ಯಾರು ಏನ್ ಮಾಡಕ್ ಆಗಲ್ಲ, ಅವ್ರು ಏನು ಮಾಡಕ್ ಆಗಲ್ಲ.
ಇವತ್ತು ಅವ್ರು ಏನಾರ ಮಾಡ್ಕೋಬೋದು, ಇವತ್ತು ಅವ್ರು ಒಳೊಳಗೆ ಏನಾರ ಮಾಡ್ಬೋದು.
ಒಳ್ಳೇದು ಮಾಡಿದ್ದಾರೆ, ಸುಮಾರು ದಾನ ಧರ್ಮ ಮಾಡಿದ್ದಾರೆ.
ನಮ್ ಬಾಸ್ ಏನೋ ಅಂತ ತಪ್ಪು ಯಾವತ್ತೂ ಮಾಡಲ್ಲ, ಇದುವರೆಗೂ ಮಾಡಿಲ್ಲ
ಅದು ಇಡೀ ಕರ್ನಾಟಕಕ್ಕೆ ಗೊತ್ತು, ಚಲನಚಿತ್ರರಂಗ ನಿರ್ದೇಶಕರಿಗೆ ಗೊತ್ತು, ನಿರ್ಮಾಪಕರಿಗೆ ಗೊತ್ತು. ಅವರು ಹೇಳ್ತಾ ಇದ್ದಾರೆ. ಕೆಲವು ಜನ ಅವ್ರಿಗೆ ಆಗದಿದ್ದರು ಅವ್ರನ್ನ ತುಳಿಬೇಕಂತ ನೋಡ್ತಾ ಇದ್ದಾರೆ. ಆದ್ರೂ ಆಗಲ್ಲ, ತುಳಿಬೇಕಂತ ಆಗದೇ ಇಲ್ಲ ಸರ್. ಆನೆನ ಪಳಗ್ಸಕ್ ಆಗದೇ ಇಲ್ಲ, ಯಾರ ಕೈಲೂ ಆಗಲ್ಲ.
ಸೊ ನಿಮ್ಗೆ ಯಾವತ್ತಿಂದ ಅಭಿಮಾನ ಇದು ಅಂದ್ರೆ ಆ, ಮುಂಚೆಯಿಂದನೂ ಅಥವಾ
ನಮಗ್ ಬುದ್ಧಿ ಬಂದಾಗ್ಲಿಂದ ಅಭಿಮಾನ ಸರ್.
ಸರ್. ಮುಂಚೆಯಿಂದ ನಾವು ಬುದ್ಧಿ ಬುದ್ಧಿ ಬಂದಾಗಿಂದ ನಾವು ಅವತ್ತು ಹೆಂಗ ಹಂಗೆ ಇರೋದು, ನಾವ್ ಇವತ್ತವರೆಗೂ ಹಂಗೆ ಇದ್ದೀವಿ.
ನಾವು ನಮಗ್ ಬುದ್ಧಿ ಬಂದಾಗ್ಲಿಂದನೂ ಅಭಿಮಾನಿ ಸರ್. ನಾವು
ನಾವ್ ಯಾವತ್ತೂ ಬಿಟ್ಕೊಡಲ್ಲ ಸರ್.
ನಾವು ಮಾಮೂಲಿ ಕೆಲ್ಸ ಸರ್, ಕಂಪ್ನಿಗೆ ಹೋಗ್ತೀವಿ ನಾವು.
ಇವತ್ತು ರಜೆನಾ?
ಹಾ, ಇವತ್ತು ರಜಾ ಹಾಕೊಂಡೇ ಬಂದೀವಿ ಸರ್ ಫಿಲಮ್ ನೋಡ್ಬೇಕಂತ.
ರಜಾ ಡ್ಯೂಟಿ ಇದ್ದು ರಜಾ ಪಂಕ್ ಹಾಕ್ಬಿಟ್ಟು ಬಂದಿರೋದು ನಾವು ಡ್ಯೂಟಿಗೆ.
ನಾಳೆ ಭಾನುವಾರ ಐತಲ್ಲ, ನಾಳೆ ನೋಡ್ಬೋದಾಯ್ತಲ್ಲ.
ಇಲ್ಲ, ನಾವು ನಾಳೆನೂ ನೋಡ್ತೀವಿ, ಇವತ್ತು ನೋಡ್ತೀವಿ ಸರ್.
ಇಲ್ಲಿ ನಮಗ್ ನೋಡ್ಬೇಕು ಅಂತ ಬರ್ತಾ ಇರ್ತೀವಿ ನಾವು. ನಾವು ಡ್ಯೂಟಿ ಬಗ್ಗೆ ಯೋಚನೆ ಮಾಡಲ್ಲ, ನಮ್ ಬಾಸ್ ಇವತ್ತು ನೋಡ್ಬೇಕು ನೋಡ್ಬೇಕು ಅಂತ ಬರ್ತಾ ಇರ್ತೀವಿ.
ನಮ್ ಬಾಸ್ ಆಚೆ ಬರ್ಲಿ ಸರ್, ಹಬ್ಬನೇ ಮಾಡ್ತಾರೆ, ಊರಹಬ್ಬ, ಇಡೀ ಕರ್ನಾಟಕನೇ ಊರಹಬ್ಬನೇ ಮಾಡ್ತಾರೆ. ಅವ್ರನ್ನ ತುಳಿಬೇಕಂತ ಎಷ್ಟೋ ಜನ ಹೊಂಚಾಕಿದ್ರು ಅದು ಆಗಲ್ಲ ಸರ್.
ಜಾತ್ರೆ ಜಾತ್ರೆ ಮಾಡಿಸ್ತೀವಿ.
ಅದು ಆಗದಿದ್ದ ಕೆಲಸ. ದೇವ್ರೊಬ್ಬನ ಮೇಲೆ ಇದಾನೆ, ಎಲ್ಲ ನೋಡ್ಕೊಂತಾನೆ. ಆದಷ್ಟು ಬೇಗ ನಮ್ ಬಾಸು ಹೊರಗಡೆ ಬಂದು ನೆಕ್ಸ್ಟ್ ಕ್ರೇಜಿಗೆ ಅದ್ರ ಅಪ್ಪ ನಮ್ ಬಾಸು ಕ್ರೇಜ್ ಇನ್ನ ಡಬಲ್ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಯಾವ ನಾಯಿ ನರಿಗಳು ಮಾತಾಡ್ತಾರ ಅಂತೇಳಿ ಏನು ಮಾಡಕ್ ಆಗಲ್ಲ ಸರ್.
ಅಲ್ಲ, ಅಪಾತೆ ಬಂದಿದೆ.
ಸಿಚುವೇಶನ್ ಎಲ್ಲರಿಗೂ ಆಗುತ್ತೆ ಸರ್. ಎಲ್ಲರೂ ಪ್ರತಿಯೊಬ್ರು ಇವ್ ಒಬ್ರೇ ಮಾಡಿಲ್ಲ, ಕರ್ನಾಟಕ ದೇಶದಲ್ಲಿ ಒಬ್ರೇ ಕೊಲೆ ಯಾವನ ಏನ್ ಮಾಡ್ದಂಗೆ ಏನಿಲ್ಲ ಸರ್, ಪ್ರತಿಯೊಬ್ರು ಮಾಡ್ಯಾರ.
ಎಲ್ಲರಿಗಾಗತ್ ಸರ್. ಯಾರು ತಪ್ಪು ಮಾಡಿಲ್ದಾರ ಯಾರಿಲ್ಲ ಸರ್. ನೀವಿಲ್ವಾ ತಪ್ಪು ಮಾಡಿಲ್ವಾ? ನೀವು ಒಂದು ತಪ್ಪು ಮಾಡಿಲ್ವಾ? ನಾವು ತಪ್ಪು ಮಾಡಿದ್ವಿ, ನೀವು ತಪ್ಪು ಮಾಡಿದ್ವಿ.
ಇವತ್ತ ಎಲ್ಲಾರ್ನು ಕರ್ಕೊಂಬಂದ್ ಹಾಕಿ
ಬಟ್ ತಪ್ಪು ಮಾಡಿರೋದನ್ನ ಈ ಲೆವೆಲ್ ಯಾಕೆ ಸಮರ್ಥನೆ ಮಾಡ್ಕೊತಾ ಇದ್ದೀರಾ?
ಸಮರ್ಥನೆ ಮಾಡ್ಕೊಂತ ಇಲ್ಲ ಸರ್, ಸಮರ್ಥನೆ ಮಾಡ್ಕೊಂಡಿಲ್ಲ ಅವರು.
ಹಂಗಾರೆ ತಪ್ಪು ಈಗ ಮುಂಚೆ ಯಾರು ತಪ್ಪು ಮಾಡೇ ಇಲ್ವಾ ಹಂಗಾರೆ? ತಪ್ಪು ಮುಂಚೆ ಯಾರು ಮಾಡಿಲ್ಲ, ತಪ್ಪು ಮುಂಚೆ ಯಾರು ಮಾಡಿಲ್ಲ ಹಂಗಾರೆ. ಇವ್ರೊಬ್ರೇ ತಪ್ಪು ಮಾಡಿದ್ರೆ ಮುಂಚೆ ಯಾರು ಮಾಡಿಲ್ವಾ?
ಅವರು ಮಾಡಿದಾರೆ ಸರ್, ಸಾವಿರ ಕೆಲಸ ಒಳ್ಳೇದ್ ಮಾಡಿದಾರಲ್ಲ, ಸಾವಿರ ಜನ ಜೀವ ಉಳಿಸಿದಾರಲ್ಲ. ತೋರ್ಸಲ್ಲ ರೈತರು ಪ್ರತಿ ಕ್ಷಣ ತೋರ್ಸ್ಲಿ ರೈತರ ಬಗ್ಗೆ. ಅವ್ರು ಬೆಳೆ ಬೆಳೆದಾಗ ಎಷ್ಟೋ ಸರಿ ರೋಡ್ಗೆ ಹಾಕ್ತಾರೆ, ಅದನ್ನ ಯಾಕೆ ಸರ್ ಇಂಚು ಇಂಚು ತೋರ್ಸಲ್ಲ? ಬೇರೆ ಏನ್ ಕೊಲೆ ಪ್ರಕರಣ ಆಗಿಲ್ವಾ?
ಇವತ್ ಯಾರು ಮಾಡಿಲ್ಲ ಅವತ್ ಬಂದ್ darshan ಅವ್ರು ಇವತ್ತು ಅಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ ರೈತರಿಗೆ ಅಂದ್ಮೇಲೆ ಪ್ರತಿಯೊಂದು darshan ಅವ್ರು ಹೆಲ್ಪ್ ಮಾಡ್ತಾವ್ರೆ, ಬೇರೆ ಯಾರು ಬರ್ತಾ ಇಲ್ಲ.
ಬೇರೆ ಯಾರ ಪ್ರತಿ ಒಂದಕ್ಕೂ ಕನ್ನಡ, ಕರ್ನಾಟಕ ಕನ್ನಡ ನಾ
ಅವತ್ತ ಲಾಕ್ಡೌನ್ ಟೈಮಲ್ಲಿ ಯಾವನು ಬರ್ಲಿಲ್ಲ.
ಏನೇನ್ ನಿಮಗೆ ನಿಮಗೆ ಕಣಕ್ಕೆ ಏನೇನು ಹೆಲ್ಪ್ ಮಾಡಿದ್ರು?
ನಮಗೆ ಕಂಡಾಗ ಬಡವ್ರಿಗೆ ಪ್ರತಿಯೊಂದು ರೋಡ್ ರೋಡಲ್ಲಿ ಅನುದಾನ ಮಾಡ್ಯಾರ ಅವರು. ನಾವು ಕಂಡಂಗೆ
ಸರ್. ಅವ್ರು ಕಾಣ್ದಿದ್ ಮಾಡ್ದಿರೋ ಎಲ್ಪ್ ದಂಡ ಬೇಜಾನ್ ಇದೆ ಸರ್.
ಬೇಜಾನವೇ ಹೇಳ್ಕೊಳಂಗಿಲ್ಲ ಅವ್ರು.
ಹೇಳಕ್ ಆಗಲ್ಲ, ಅದು ಹೇಳಕ್ ಲೀಸ್ಟ್ ತೆಗೆದ್ರೆ ಅದು ಆಗಕ್ ಆಗಲ್ಲ ಸರ್.
ಯಾವತ್ತೇ ಕಾರಣಕ್ಕೂ ಯಾವ್ದು ಬಿಟ್ಕೊಳಕ್ ಬಿಡಲ್ಲ ಅವರು.
ನಿಮ್ಗೆ ಏನಾದ್ರು ಸಹಾಯ
ಇಲ್ಲಾಂದ್ರೆ ಸುಮ್ನೆ ಅಷ್ಟು ಅಭಿಮಾನಿ ಯಾಕೆ ಸರ್
ನಾ ಇವತ್ತು ಇದುವರೆಗೂ ನಾವು ಅಭಿಮಾನಿ ಕೇಳಿದ್ವಿ ಹೊರತು ಇದುವರೆಗೂ ಸಹಾಯ ಯಾವತ್ತೂ ಕೇಳಿಲ್ಲ ಸರ್. ಮಾಡಿರೋದ್ ನೋಡಿದ್ವಿ, ಜೊತೆಲಿದ್ದೀವಿ, ಹೋಗಿದ್ವಿ.
ಮಾಡಿರೋದ್ ನೋಡಿ ಸರ್. ಆ ದೇವ್ರಿನ್ನ ನಮ್ಗಿನ್ನ ಸಹಾಯ ಕೊಡಂತದ್ ಏನ್ ಕೇಳಿಲ್ಲ ನಮ್ಗೆ.
ನೀವು ಯಾವುದೇ
ನಾವ್ ದುಡ್ಕೊಂಡ್ ತಿಂತೀವಿ, ಸಹಾಯ ಕೇಳಂತದ್ ನಮ್ಗೆ ದೇವ್ರೇನ್ ಕೊಟ್ಟಿಲ್ಲ ಇನ್ನ.
ನಮಗೆ ಬಡವ್ರಿಗೆ, ನಾವು ಒಬ್ಬ ರೈತ ಮಗಾಗಿ ನಮಗೆ ಹೆಲ್ಪ್ ಮಾಡ್ತಾರೆ, ರೈತರಿಗಾಗಿ ಹೋರಾಡ್ತಾರಲ್ಲ, ಅದೊಂದು ಉದ್ದೇಶ ನಮ್ಗೆ. ರೈತರಿಗಾಗಿ ತಿನ್ನೋ ಅನ್ನಕ್ಕಾಗಿ ಒತ್ತಾಡ್ತಾರ ಅವರು, ಆ ಉದ್ದೇಶಕ್ಕೆ ನಾವು ಒತ್ತಾಡ್ಬೇಕು.
ಓಕೆ ಓಕೆ
ಇನ್ಯಾರು ಬರ್ತಾ ಇಲ್ಲ ಮುಂದಕ್ಕೆ. ಇವತ್ತು ಯಾರು ಮಾಡೇ ಇಲ್ಲ ಹಂಗಾರೆ ಕೊಲೆ, ಇನ್ಯಾರು ಮಾಡೇ ಇಲ್ಲ, ಪ್ರತಿ ಇದ್ರಲ್ಲಿ ಆಗೇ ಇಲ್ಲ ಸಮಾಜದಲ್ಲಿ.
ಇಲ್ಲ ಇಲ್ಲ, ಆ- ಆ ರೀತಿ ಹೇಳ್ಬೇಡಿ, ತಪ್ಪು ಮಾಡಿದ್ರೆ ತಪ್ಪೇನೆ ಅದು ಬಿಡಿ.
ತಪ್ಪು ತಪ್ಪೆ ಸರ್, ಕಾನೂನು ಇದೆ,
ಈಗ ನಿಮ್ಮ ಅಭಿಮಾನ
ತಪ್ಪು ತಪ್ಪೆ ನಾವು ಒಪ್ಕೊಂತೀವಿ ಸರ್.
ಅದಕ್ಕೆ ಕಾನೂನು ಶಿಕ್ಷೆ ಆಗುತ್ತೆ ಸರ್.
ಈಗ ನಾ ಮಾಡಿರೋ ತಪ್ಪೆ, ನೀವು ಮಾಡಿರೋ ತಪ್ಪೆ.
ಕಾನೂನು ಇದೆ, ಶಿಕ್ಷೆ ಇದೆ.
ಕಾನೂನು ಐತೆ, ಕಾನೂನು ಬತ್ತ ಶಿಕ್ಷೆ ಕೊಡ್ಲಿ, ತೋರಿಸ್ಬೇಕು ಸರ್.
ಅದು ಬಿಟ್ಟು ಹಾ
ಸಮಾಜದಲ್ಲಿ ಏನ್ ನಡೀತಾ ಇದೆ, ಪ್ರೆಸೆಂಟ್ ಏನೈತೆ, ಪ್ರೆಸೆಂಟ್ ಇನ್ ತೋರಿಸ್ಬೇಕು.
ಅದೇ ಸರ್, ಅರ್ಧ ಅರ್ಧಕ್ಕರ್ಧ ಫೇಕ್ ನ್ಯೂಸೇ.
ಯಾವ್ದೋ ವಿಚಾರ ತೋರ್ಸ್ಕೊಂಡು ಯಾವತ್ತಿಂದ ಎತ್ಕೊಂಡು ಅದೆಲ್ಲ ಎಲ್ಲವನ್ನೂ ಮಾಡ್ಯಾರ ಸರ್.
ನೀವು ಕ್ರಿಯೇಟಿವ್ಸ್ ಅವರು ನೋಡಿದ್ದಾರೆ, ಅವರು ಇದ್ ಮಾಡಿದ್ದಾರೆ.
ಇವತ್ತು ಯಾರು ಮಾಡ್ದಂಗೇನಿಲ್ಲ.
ಎಷ್ಟೇ ಹೇಳಕ್ ಬರ್ತೀವಿ ಸರ್, ಆದಷ್ಟು ಬೇಗ ನಮ್ಮ ಬಾಸ್ ಹೊರಗಡೆ ಬರ್ಲಿ ಅಂತ ನಾವು ಡೈಲಿ ದೇವ್ರ ಹತ್ರ ಬೇಡ್ಕೊಂತೀವಿ.
ಕೊನೆಯದಾಗಿ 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 ನಿಮ್ಮ ಬಾಸ್ ಬಗ್ಗೆ
ಕೊನೆದಾಗೆ ನಮ್ ಬಾಸ್ ಆಚೆ ಬಂದೇ ಬರ್ತಾರೆ, ನಾವು ಹಬ್ಬ ಮಾಡೇ ಮಾಡ್ತೀವಿ.
ಕೊನೆದಾಗೆ ಒಳ್ಳೇದಕ್ಕೆ ಕಾಲ ಇದ್ದೇ ಇದೆ ಸರ್, ಒಳ್ಳೇದಕ್ಕೆ ಕಾಲ ಇದೆ, ದೇವ್ರು ನೋಡ್ಕೊಂತಾನೆ.
ಒಳ್ಳೇದ ಕಾಲ ಇದೆ, ದೇವ್ರ ಕಾವೇ ಕಾಯ್ತಾನೆ.
ಮನುಷ್ಯ ಮಾಡಿದ್ರೆ
ಯಾವ್ದೇ ಕಾರಣಕ್ಕೂ ದೇವ್ರ ಅವ್ರನ್ನ ಬಿಟ್ಕೊಳಲ್ಲ. ಅವ್ರು ಬಂದೇ ಬರ್ತಾರೆ, ನಾವು ಹಬ್ಬ ಮಾಡೇ ಮಾಡ್ತೀವಿ.
ಅಷ್ಟೇ ಸರ್, ಮನುಷ್ಯ ಕೆಡ್ಸಿದ್ರೆ ಮನೆ ತನಕ, ದೇವ್ರ ಕೊನೆ ಹಿಡಿದ್ರೆ ಕೊನೆ ತನಕ ಸರ್, ಅಷ್ಟೇ. ಜೈ d boss.